ಈ ಬಾರಿ ಇಡೀ ದೇಶದಲ್ಲೇ ಬರಗಾಲ ರುದ್ರ ನರ್ತನ ಮಾಡುತ್ತಿದೆ. ದಿನ ಬಳಕೆಗೂ ನೀರು ಸಿಗದೆ ಅಂದಾಜು 50 ಕೋಟಿ ದೇಶವಾಸಿಗಳು ಕಂಗೆಟ್ಟು ಕುಳಿತಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಈ ಬಾರಿ 122 ವರ್ಷಗಳಲ್ಲೇ ಕಂಡು ಕೇಳರಿಯದ ಬರ ಕಾಣಿಸಿಕೊಂಡಿದೆ. ರಾಜ್ಯದ 48 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಅಂದಾಜು 35,162 ಕೋಟಿ ರೂಪಾಯಿ ಮೌಲ್ಯದ ಬೆಳೆ ನಷ್ಟವಾಗಿದೆ. ರಾಜ್ಯದ 48 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಯಲ್ಲಿ ಅಂದಾಜು 35,162 ಕೋಟಿ ರೂಪಾಯಿ ಮೌಲ್ಯದ ಬೆಳೆ ನಷ್ಟವಾಗಿದೆ. ಬರದಿಂದ ಕಂಗೆಟ್ಟಿರುವ ಜನರಿಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ತನ್ನ ಶಕ್ತಿ ಮೀರಿ ನೆರವು ನೀಡಿದೆ. ರಾಜ್ಯದ 223 ತಾಲೂಕುಗಳನ್ನ ಬರಪೀಡಿತ ಎಂದು ಘೋಷಿಸಿ ರೈತರಿಗೆ 650 ಕೋಟಿ ಬಿಡುಗಡೆ ಮಾಡಲಾಗಿದೆ. ಮೇವಿಗೆ 450 ಕೋಟಿ, ಕುಡಿಯುವ ನೀರಿಗೆ 870 ಕೋಟಿ ನೀಡಿದೆ. ಆದರೂ ಬರ ಸಂಕಷ್ಟ ಕಡಿಮೆಯಾಗದೆ 5 ತಿಂಗಳ ಹಿಂದೆಯೇ NDRF ಅಡಿಯಲ್ಲಿ 18,000 ಕೋಟಿ ರೂಪಾಯಿ ಬರ ಪರಿಹಾರವನ್ನ ಕೇಳಲಾಗಿದೆ. ಆದರೆ ಪ್ರಧಾನಿ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ ಕರ್ನಾಟಕದ ಪಾಲಿಗೆ ಕಠಿಣ ಹೃದಯಿಯಾಗಿದ್ದಾರೆ. ಕನ್ನಡಿಗರು ಆರಿಸಿ ಕಳುಹಿಸಿರುವ ಸಂಸದರು ಮೂಕರಾಗಿದ್ದಾರೆ. ಕೇವಲ ಒಂದೇ ಒಂದು ಸಭೆ ನಡೆಸಿ ಬರ ಪರಿಹಾರ ಬಿಡುಗಡೆ ಮಾಡಬಹುದಾದ ಶಕ್ತಿ ಇರುವ ಅಮಿತ್ ಶಾ ಅವರು ಬೇಕಂತಲೇ ಕನ್ನಡಿಗರನ್ನ ಕಾಡಿಸುತ್ತಿದ್ದಾರೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಬರದ ಸಮಯದಲ್ಲಿ ರಾಜ್ಯ ಸರ್ಕಾರಗಳ ನೆರವಿಗೆ ಕೇಂದ್ರ ಬರಬೇಕು. ಆದರೆ ಕನ್ನಡಿಗರ ಕಷ್ಟಕ್ಕೆ ಸ್ಪಂದಿಸದೆ ಬರ ಪರಿಹಾರ ನೀಡದ ಅಮಿತ್ ಶಾ ಓಟು ಕೇಳಲು ಖಾಲಿ ಕೈಯಲ್ಲಿ ರಾಜ್ಯಕ್ಕೆ ಬಂದಿದ್ದಾರೆ. ಬಿಜೆಪಿ ಚಾಣಕ್ಯ ಅಮಿತ್ ಶಾ ಅವರೇ, ಕನ್ನಡಿಗರು ನ್ಯಾಯ ಕೇಳುತ್ತಿದ್ದಾರೆ. ಬರಗಾಲದಿಂದ ಕಂಗೆಟ್ಟಿರುವ ಕರ್ನಾಟಕದ ಕಷ್ಟಕ್ಕೆ ಯಾಕೆ ಸ್ಪಂದಿಸುತ್ತಿಲ್ಲ? ಬೆವರ ಗಳಿಕೆಯಿಂದ ತೆರಿಗೆ ಕಟ್ಟುತ್ತಿರುವ ಕನ್ನಡಿಗರು ಮಾಡಿರುವ ತಪ್ಪಾದ್ರೂ ಏನು? ಕನ್ನಡಿಗರು 26 ಸಂಸದರನ್ನ ಆರಿಸಿ ಕಳುಹಿಸಿದ್ದು ಇದಕ್ಕೇನಾ? ಅಮಿತ್ ಶಾ ಅವರೇ, ಕನ್ನಡಿಗರ ಓಟು ಬೇಕು, ಕನ್ನಡಿಗರ ಕಷ್ಟಕ್ಕೆ ಸ್ಪಂದಿಸೋದು ಬೇಡ್ವಾ? ಕರ್ನಾಟಕಕ್ಕೆ ಬರ ಪರಿಹಾರ ಬಿಡುಗಡೆ ಯಾವಾಗ? ಉತ್ತರ ಕೊಡಿ, ಓಟ್ ಕೇಳಿ.